ನೋಡಿ, ಬಹಳ ಸ್ಪಷ್ಟವಾಗಿ ನಾವು ಎಲ್ಲ ದಾಖಲೆಗಳು ಸೆಪ್ಟೆಂಬರ್ 23ಕ್ಕೆ ನಾವು ಸಲ್ಲಿಸಿದ್ದೇವೆ. ಕಂದಾಯ ಸಚಿವರು, ನಾನು, ಕೃಷಿ ಸಚಿವರು ಹೋಗಿ ಯೂನಿಯನ್ ಕ್ಯಾಬಿನೆಟ್ ಸೆಕ್ರೆಟರಿಗೆ ಭೇಟಿಯಾಗಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ಮೋದಿಯವರಿಗೆ ಭೇಟಿಯಾಗಿದ್ದಾರೆ, ನಿರ್ಮಲಾ ಸೀತಾರಾಮನ್ ಅವರಿಗೆ ಭೇಟಿಯಾಗಿದ್ದಾರೆ, ಅದಲ್ಲದೆ ಅಮಿತ್ ಶಾ ಅವ್ರಿಗೆ ಕೂಡ ಭೇಟಿಯಾಗಿದ್ದಾರೆ. ಅವೆಲ್ಲ ಸುಳ್ಳ? ನಾವು ಮೆಮೊರಾಂಡಮ್ ಸಬ್ಮಿಟ್ ಆದ್ಮೇಲೆ ತಾನೇ ಹೋಗಿರೋದು. ನ್ಯಾಷನಲ್ ಮ್ಯಾನೇಜ್ಮೆಂಟ್ ಡಿಸಾಸ್ಟರ್ ಅಥಾರಿಟಿ ಅವರು ಕೂಡ ಕರ್ನಾಟಕ ಯಾವ ರೀತಿ ಬರ ನಿರ್ವಹಣೆ ಮಾಡಿದೆ, ಯಾವ ರೀತಿ ಅವರ ಪ್ರಸ್ತಾವನೆಗಳನ್ನು ಕಳಿಸಿದ್ದಾರೆ, ಅದು ಬಹಳ ಒಳ್ಳೇದಿದೆ, ನಮಗೆ ಶ್ಲಾಘಿಸಿ ಇದು ಕರ್ನಾಟಕ ಮಾಡೆಲ್ಲು ಇಡೀ ದೇಶಾದ್ಯಂತ ನಾವು ಅಳವಡಿಸ್ಕೋಬೇಕು ಅಂತ ಬರ್ದಿರೋದು ಕೂಡ ಸುಳ್ಳ? ಇನ್ನ ಎಷ್ಟು ದಿನ ಅಂತ ಇವ್ರು ಸುಳ್ಳು ಹೇಳ್ತಾರೆ ಇವ್ರೆ? ನಿನ್ನೆ ಕೂಡ ನಿರ್ಮಲಾ ಸೀತಾರಾಮನ್ ಅವ್ರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಅಮಿತ್ ಶಾ ಅವ್ರು ಏನು ಹೇಳಿದ್ದಾರೆ ನನಗೆ ಗೊತ್ತಿಲ್ಲ, ಆದರೆ ಏನು ಪ್ರಪೋಸಲ್ ಬಂದಿರೋದು ನಿಜ, ಸ್ವಲ್ಪ ಕೇಂದ್ರ ಸರ್ಕಾರದಿಂದ ವಿಳಂಬ ಆಗಿದೆ, ಅದನ್ನ ನಾವು ಅವಾಯ್ಡ್ ಮಾಡಬಹುದಾಗಿತ್ತು ಅಂದ್ಬಿಟ್ಟು ಬಹಳ ಸ್ಪಷ್ಟವಾಗಿ ನಿರ್ಮಲಾ ಸೀತಾರಾಮನ್ ಅವರು ಹೇಳಿದ ಮೇಲೆ ಗೊಂದಲ ಎಲ್ಲಿದೆ? ಅಮಿತ್ ಶಾ ಅವರು ಮಹಾನ್ ಸುಳ್ಳುಗಾರರು. ಇಲ್ಲಿ ಬಂದು ಕನ್ನಡಿಗರಿಗೆ ಪದೇ ಪದೇ ಅವಮಾನ ಮಾಡ್ತಾ ಇದ್ದಾರೆ. To show Government of Karnataka in bad light ಅಷ್ಟೇ ಇವ್ರದ್ದು, ಬೇರೆದೇನಿಲ್ಲ. ಯಾಕಂದ್ರೆ ಇಲ್ಲಿ ಕರ್ನಾಟಕದಲ್ಲಿ ಅವ್ರ ಸರ್ಕಾರ ಇಲ್ಲ, ಅದಕ್ಕೆ ಸುಳ್ಳು ಮೇಲೆ ಸುಳ್ಳು ಹೇಳ್ತಾ ಇದ್ದಾರೆ. ದಾಖಲೆಗಳು ಕೊಟ್ಟಿದ್ದೀವಲ್ಲ.